ಪುರಿ ಜಗನ್ನಾಥ ದೇವಾಲಯದ ಪವಿತ್ರ ರತ್ನ ಭಂಡಾರನ್ನು 46 ವರ್ಷಗಳ ನಂತರ ಜುಲೈ 14ರಂದು ತೆರೆದಿದ್ದಾರೆ. ಅಷ್ಟಕ್ಕೂ ಇದರೊಳಗೆ ಏನಿದೆ ಅಂತೀರಾ? 1978 ರೆಕಾರ್ಡ್ಸ್ ನ ಪ್ರಕಾರ ರತ್ನ ಭಂಡಾರ್ನಲ್ಲಿ 128 ಕೆಜಿಯಷ್ಟು ಚಿನ್ನ ಮತ್ತು 221 ಕೆಜಿಯಷ್ಟು ಬೆಳ್ಳಿ ಆಭರಣಗಳನ್ನು ಈ ಭಂಡಾರ ಹೊಂದಿದೆ. ಆದರೆ ಜಗನ್ನಾಥ ರಥಯಾತ್ರೆ ಅಷ್ಟೊಂದು ವಿಶೇಷ ಯಾಕೆ? 5 ಪಾಯಿಂಟ್ಸ್ ನಲ್ಲಿ ಈ ವಿಷಯ ತಿಳಿಯೋಣ. ಎಲ್ಲಾ ಕಡೆಯಲ್ಲೂ ಜನರು ದೇವರನ್ನು ನೋಡಲು ಬಂದರೆ ಇಲ್ಲಿ ಜಗನ್ನಾಥರೇ ಭಕ್ತರನ್ನು ನೋಡಲು ಬರುತ್ತಾರೆ. ಇವರೇ ಲಾರ್ಡ್ ಜಗನ್ನಾಥ್, ವಿಷ್ಣುವಿನ ಸ್ವರೂಪ. ಹಾಗೂ ಅವರ ಸಹೋದರ ಬಾಲಭದ್ರ ಮತ್ತು ಸಹೋದರಿ ಸುಭದ್ರಾಳ ಜೊತೆ ಒಡಿಶಾದ ಗರ್ಭಗೃಹದಲ್ಲಿರುತ್ತಾರೆ. ಒಡಿಶಾದ ಜಗನ್ನಾಥಪುರಿ ಭಾರತದ 4 ಹಿಂದೂಧಾಮಗಳಲ್ಲಿ ಒಂದಾಗಿದೆ. ಜಗನ್ನಾಥನ ಎಷ್ಟೊಂದು ಕಥೆಗಳಿವೆ, ಅದರಲ್ಲಿ ಇದು ಕೂಡ ಒಂದು. ರಥಯಾತ್ರೆಯಲ್ಲಿ ಜಗನ್ನಾಥ ತಮ್ಮ ಸಹೋದರ ಸಹೋದರಿಯ ಜೊತೆ ತಮ್ಮ ಜನ್ಮಸ್ಥಾನವಾದ ಗುಂಡಿಚಾ ಮಂಟಪಕ್ಕೆ ಹೋಗುತ್ತಾರೆ. ನೀವು ಜಗನ್ನಾಥರನ್ನು ನೋಡದೇ ಇದ್ದರೂ ಅವರ ಹೆಸರನ್ನು ಕೇಳಿಯೇ ಇರುತ್ತೀರಾ. 19ನೇ ಶತಮಾನದಲ್ಲಿ ಈ ಭವ್ಯ ರಥಯಾತ್ರೆಯನ್ನು ನೋಡಿದ ಮೇಲೆ ಆಂಗ್ಲ ಮಂದಿಗೆ ಇದನ್ನು ವರ್ಣಿಸಲು ಆಗಲಿಲ್ಲ. ಅದಕ್ಕೆ ಒಂದು ಹೊಸ ಪದವನ್ನು ತನ್ನ ಡಿಕ್ಷನರಿಯೊಳಗೆ ಸೇರಿಸಿಕೊಂಡರು, ಜಗರ್ ನಾಟ್. ಇಂದು ಈ ರಥಯಾತ್ರೆ ಕೇವಲ ಪುರಿಯಲ್ಲಿ ಅಲ್ಲ, ಬದಲಾಗಿ ಮಾಸ್ಕೋ, ಸ್ಯಾನ್ ಫ್ರಾನ್ಸಿಸ್ಕೋ, ಪ್ರಾಗ್ದಂತಹ ಜಾಗಗಳಲ್ಲೂ ಆಚರಿಸಲಾಗುತ್ತದೆ. ಜಗನ್ನಾಥ ಪದದ ಅರ್ಥವೇ ಲಾರ್ಡ್ ಆಫ್ the universe. ಎಷ್ಟು ನಿಜ ಅನ್ಸುತ್ತೆ ಅಲ್ವಾ?